ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ವಿವಾನ್ ಹಾಗೂ ಅವನ ಮನೆಯವರೆಲ್ಲ ತಿಂಡಿ ತಿನ್ನುತ್ತಾ ಕುಳಿತಿರುವಾಗ ಚಂದ್ರಶೇಖರ್ ಅವರು ಮಗನೊಂದಿಗೆ ಮಾತಿಗಿಳಿದರು. ವಿನ್ನಿ, ಇವತ್ತು ನಿನ್ನ ಮದುವೆ ದಿನಾಂಕನ ಗೊತ್ತು ಮಾಡೋಕೆ ನಾನು ಮತ್ತು ನಿನ್ನ ಅಮ್ಮ ಇಬ್ಬರು ಪುರೋಹಿತರ ಬಳಿಗೆ ಹೋಗ್ತಾ ಇದ್ದೀವಿ, ನೀನು ಬರೋದಿದ್ದರೆ ಬಾ ಎಂದರು. ಅವರ ಮಾತು ಕೇಳಿ ತಿಂಡಿ ತಿನ್ನುತ್ತಾ ಇದ್ದವನ ಕೈಗಳು ನಿಂತುಕೊಂಡವು. ಅಪ್ಪ, ಅದಕ್ಕಿಷ್ಟು ಬೇಗ ಅವಸರ ಏನು? ಹೇಗೂ ಎಂಗೇಜ್ಮೆಂಟ್ ಆಗಿದೆಯಲ್ಲ, ಸೊ ಮದುವೆನ ಇನ್ನೊಂದು ಆರು ತಿಂಗಳು ಬಿಟ್ಟು ಆದರೂ ಆಗುತ್ತೆ ಅಲ್ವಾ? ಹಾಗಂದರೆ ಹೇಗೆ? ಎಂಗೇಜ್ಮೆಂಟ್ ಆದಮೇಲೆ ಮದುವೆನ ಯಾಕೆ ಡಿಲೇ ಮಾಡಬೇಕು? ನಿಮ್ಮ ಅತ್ತೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮದುವೆ ಫಿಕ್ಸ್ ಮಾಡು ಅಂತ ಹೇಳ್ತಿದ್ದಾಳೆ. ಅದಕ್ಕೆ ಹತ್ತಿರದಲ್ಲಿ ಇರೋ ಮುಹೂರ್ತಕ್ಕೆ ಮದುವೆ ಡೇಟ್ ಫಿಕ್ಸ್ ಮಾಡಿಸ್ಕೊಂಡು ಬರ್ತೀವಿ ಎಂದರು. ಆಗ ಅಸಹಾಯಕತೆಯಿಂದ ಹಣೆ ತೀಡಿಕೊಂಡು, ಅಪ್ಪ, ನಾನು ಹೇಳೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಈಗ ಮ್ಯಾಚ್ ತುಂಬ ಹತ್ತಿರದಲ್ಲೇ ಇರುವುದರಿಂದ ನಾನು ಅದರ ಕಡೆ ತಲೆ ಕೆಡಿಸ್ಕೊಂಡಿದ್ದೀನಿ. ನನಗೆ ಈ ಮದುವೆಯಷ್ಟೇ ನಮ್ಮ ಟೀಮ್ ಗೆಲ್ಲೋದು ಸಹ ಮುಖ್ಯ. ಇದರ ಮಧ್ಯೆ ಮದುವೆ, ಸ್ಕೂಲು, ಅಕಾಡೆಮಿ ಅಂತ ಎಲ್ಲ ಕಡೆ ಗಮನ ಕೊಡೋಕೆ ನನಗಾಗಲ್ಲ. ಅದಕ್ಕೆ ಮ್ಯಾಚ್ ಮುಗಿಯೋ ತನಕವಾದರೂ ನನಗೆ ಟೈಮ್ ಬೇಕೇ ಬೇಕು. ಪ್ಲೀಸ್ ಮತ್ತೆ ಈ ವಿಷಯವಾಗಿ ನನಗೆ ಫೋರ್ಸ್ ಮಾಡಬೇಡಿ ಎಂದು ಹೇಳಿ ಎದ್ದು ಹೋಗಿದ್ದ. ಆಗ ಪರಿಮಳ ಅವರು, ಹೌದು ರೀ, ಅವನು ಹೇಳೋದು ಸಹ ಸರಿ ಇದೆ. ಒಂದೇ ಸಾರಿ ಎಲ್ಲದರ ಕಡೆ ಗಮನ ಕೊಡೋಕೆ ಅವನಿಗೂ ಕಷ್ಟ ಆಗುತ್ತೆ. ಅದಕ್ಕೆ ಅವನು ಹೇಳಿದ ಹಾಗೆ ಮ್ಯಾಚ್ ಮುಗಿದ ಮೇಲೇ ಮದುವೆ ಇಟ್ಕೊಳ್ಳೋಣ. ಮತ್ತು ನಿಮ್ಮ ತಂಗಿ ಜೊತೆ ನಾನು ಮಾತಾಡ್ತೀನಿ, ನೀವು ಆರಾಮಾಗಿರಿ ಎಂದು ಗಂಡನಿಗೆ ತಿಳಿ ಹೇಳಿದರು. ಆದರೆ ವಿನುತಾಳಿಗೆ ತನ್ನ ಅಣ್ಣನ ಬಗ್ಗೆ ಬೇರೆಯದ್ದೇ ಯೋಚನೆ ಶುರುವಾಗಿತ್ತು. ಅವಳು ಗಮನಿಸಿದ ಪ್ರಕಾರ ಎಂಗೇಜ್ಮೆಂಟ್ ಆದಾಗಿನಿಂದಲೂ ವಿವಾನ್ ಸಪ್ಪಗೆ ಇರುವುದು, ಮನೆಯವರ ಜೊತೆ ಸರಿಯಾಗಿ ಮಾತು ಸಹ ಆಡದೇ ಇರುವುದು, ಯಾವಾಗಲೂ ಒಬ್ಬೊಬ್ಬನೇ ಇರೋದಕ್ಕೆ ಇಷ್ಟಪಡೋದು, ಇವೆಲ್ಲವನ್ನು ನೋಡಿ ಯಾಕೆ ಹಾಗೆ ಇದ್ದಾನೆ ಅನ್ನೋದು ಅವಳಿಗೆ ಗೊತ್ತಾಗುತ್ತಿರಲಿಲ್ಲ. ಇದ್ದಕ್ಕಿದ್ದ ಹಾಗೆ ಈ ಥರ ಬದಲಾಗೋಕೆ ಕಾರಣ ಏನು? ಈ ಮದುವೆನ ಇವನು ಇಷ್ಟಪಟ್ಟೆ ಆಗ್ತಿದ್ದಾನಾ ಅಥವಾ ಇಷ್ಟ ಇಲ್ಲದೆ ಒಪ್ಪಿಗೆ ಕೊಟ್ಟಿದ್ದಾನಾ ಎಂದು ವಿವಾನ್ ಮೇಲೆ ಅನುಮಾನ ಶುರುವಾಗಿತ್ತು ವಿನುತಾಗೆ. ಹಾಗೆ ಕಾರಣ ಏನು ಅನ್ನುವುದನ್ನು ಆದಷ್ಟು ಬೇಗ ತಿಳಿದುಕೊಳ್ಳಬೇಕು ಎಂದುಕೊಂಡಳು.
ಅಂದು ಪ್ರತಿಷ್ಠಿತ ಹೋಟೆಲ್ನಲ್ಲಿ ಇದ್ದ ಒಂದು ಮೀಟಿಂಗ್ ಹಾಲ್ನಲ್ಲಿ ದೇಶದ ಟಾಪ್ ಬಿಸಿನೆಸ್ ಮ್ಯಾನ್ಗಳೆಲ್ಲರೂ ನೆರೆದಿದ್ದರು. ಇಪ್ಪತ್ತು ದಿನಗಳ ಗಡುವು ಮುಗಿಸಿ ಹೊಸದೊಂದು ಪ್ರಾಜೆಕ್ಟ್ನೊಂದಿಗೆ ಬಂದಿದ್ದ ಸಿದ್ದು. ಸ್ಟೇಜ್ ಮೇಲೆ ಇದ್ದ ಆ್ಯಂಕರ್ ಕಂಪನಿಯ ಹೆಸರನ್ನು ಕೂಗಿದಾಗ ಆ ಆ ಕಂಪನಿಯ ಸಂಬಂಧಪಟ್ಟವರು ಸ್ಟೇಜ್ ಮೇಲೆ ಬಂದು ತಮ್ಮ ಪ್ರಾಜೆಕ್ಟ್ ವಿಷಯದ ಕುರಿತು ಸೆಮಿನಾರ್ ಮಾಡಬೇಕು. ಆಗ ಅಲ್ಲಿ ಕುಳಿತಿದ್ದ ಇಬ್ಬರು ಜಡ್ಜ್ಗಳು ಎಲ್ಲವನ್ನೂ ಗಮನಿಸಿ ಅವರಿಗೆ ಸೂಕ್ತ ಎನಿಸಿದ ಒಂದು ಕಂಪನಿಯನ್ನು ಆಯ್ಕೆ ಮಾಡಿ ಅವರ ಹೆಸರನ್ನು ಘೋಷಿಸಿ ಆ ಕಂಪನಿಗೆ ಆ ವರ್ಷದ ಪ್ರಾಜೆಕ್ಟನ್ನು ಕೊಡುತ್ತಾರೆ. ಒಬ್ಬೊಬ್ಬರೇ ಅವರ ಹೆಸರುಗಳನ್ನು ಕೂಗಿದಾಗ ಬಂದು ಸೆಮಿನಾರ್ ಕೊಟ್ಟು ಬರುತ್ತಿದ್ದರು. ಹಾಗೆ ಒಂದಷ್ಟು ಕಂಪನಿಗಳ ಸೆಮಿನಾರ್ ಮುಗಿದ ಮೇಲೆ ರಾಥೋಡ್ ಕಂಪನಿಯ ಹೆಸರು ಕರೆದಾಗ ಅದರ ಮಾಲೀಕ ಎದ್ದು ಸ್ಟೇಜ್ ಮೇಲೆ ಬಂದ. ನಿಂತ ಜಾಗದಿಂದ ಸುತ್ತಲೂ ಕಣ್ಣಾಡಿಸಿ ಯಾರನ್ನೋ ಹುಡುಕತೊಡಗಿದ. ಸ್ವಲ್ಪ ಸಮಯದ ನಂತರ ಹಿಂದಿನ ಟೇಬಲ್ನಲ್ಲಿ ಸಿದ್ದು ಕುಳಿತಿರುವುದು ನೋಡಿ ವ್ಯಂಗ್ಯವಾಗಿ ನಗುತ್ತಾನೆ. ಅವನು ಸ್ಟೇಜ್ ಮೇಲೆ ಬಂದು ಏನೂ ಮಾಡದೆ ಸುಮ್ಮನೆ ನಿಂತಿರುವುದನ್ನು ನೋಡಿದ ಜಡ್ಜಸ್ಗಳಲ್ಲಿ ಒಬ್ಬರು, "What happened Mister Rathod, any problem?" ಎಂದು ಪ್ರಶ್ನಿಸಿದರು. ನೋ ಸರ್, ನಥಿಂಗ್ ಎಂದು ಅವರಿಗೆ ಉತ್ತರಿಸಿ ಸೆಮಿನಾರನ್ನು ಪ್ರಾರಂಭಿಸಿದ. ಕದ್ದು ತಂದಿದ್ದ ಪ್ರಾಜೆಕ್ಟನ್ನು ತಾನೇ ಕಷ್ಟಪಟ್ಟು ಮಾಡಿರುವ ಹಾಗೆ ಎಲ್ಲವನ್ನೂ ಚಾಚೂ ತಪ್ಪದೆ ಒದರಿ ಮುಗಿಸಿ ಸಿದ್ದುವಿನ ಕಡೆ ನೋಡಿ ಹುಬ್ಬೇರಿಸಿ ನಕ್ಕನು. ಅವನ ಸೆಮಿನಾರ್ ಮುಗಿಯುತ್ತಿದ್ದ ಹಾಗೆ ಚಪ್ಪಾಳೆಯ ಸದ್ದಿನಿಂದ ಆ ಹಾಲ್ ತುಂಬಿ ಹೋಗಿತ್ತು. ಅಲ್ಲಿ ನೆರೆದಿದ್ದ ಎಲ್ಲರೂ ಈ ಪ್ರಾಜೆಕ್ಟ್ ರಾಥೋಡ್ ಕಂಪನಿಯ ಪಾಲಾಗುತ್ತೆ ಅನ್ನೋದು ತಿಳಿದು ಹೋಗಿತ್ತು. ಫಲಿತಾಂಶ ಘೋಷಿಸುವ ಮೊದಲೇ ತಮ್ಮ ಕಂಪನಿಗೆ ಈ ಪ್ರಾಜೆಕ್ಟ್ ಸಿಗಲಿಲ್ಲವಲ್ಲ ಎಂದು ಕೆಲವರಿಗೆ ನಿರಾಶೆಯೂ ಆಗಿತ್ತು. ಅಲ್ಲಿ ಕುಳಿತಿದ್ದ ಜಡ್ಜಸ್ಗಳು ಸಹ ಮುಖ ಮುಖ ನೋಡಿಕೊಂಡು ಕತ್ತನ್ನು ಉದ್ದುದ್ದ ಆಡಿಸಿ ನಕ್ಕರು. ಸ್ಟೇಜ್ ಮೇಲಿಂದ ಕೆಳಗಿಳಿದು ಬಂದವನು ಸೀದಾ ಸಿದ್ದುವಿನ ಟೇಬಲ್ ಬಳಿ ಬಂದು ಖಾಲಿ ಇದ್ದ ಚೇರ್ ಮೇಲೆ ಕಾಲು ಮೇಲೆ ಕಾಲು ಹಾಕಿ ಕುಳಿತುಕೊಂಡನು. Mister Siddharth Desai, son of Shankar Desai ಎಂದು, ಏನಿವತ್ತು ಅಪ್ಪನ ಬದಲು ಮಗ ಬಂದಿದ್ದಾನೆ? ಓ, ಈ ವರ್ಷ ಅವರು ಸೋಲೋದನ್ನು ನೋಡೋಕ್ಕಾಗಲ್ಲ ಅಂತ ನಿನ್ನ ಕಳುಹಿಸಿದ್ದಾರಾ ಎಂದು ನಕ್ಕು, ಹೋಗಲಿ ಬಿಡು, ನೀನು ಬಂದ್ರೇನು ಅವ್ರು ಬಂದ್ರೇನು ಎಲ್ಲ ಒಂದೇ. ಅಚ್ಚರಿ, ನನ್ನ ಪ್ರಾಜೆಕ್ಟ್ ಹೇಗನ್ನಿಸ್ತು ಎಂದು ವ್ಯಂಗ್ಯವಾಗಿ ನಕ್ಕು ಕೇಳಿದ.
ಅದಕ್ಕೆ ಪ್ರತಿಯಾಗಿ ಸಣ್ಣದಾಗಿ ನಕ್ಕ ಸಿದ್ದು, ಪ್ರಾಜೆಕ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಬಟ್ ಒಂದು ವ್ಯತ್ಯಾಸ ಏನು ಅಂದರೆ ಅದು ನಿನ್ನ ಪ್ರಾಜೆಕ್ಟ್ ಅಲ್ಲ, ನಮ್ಮಪ್ಪನ ಪ್ರಾಜೆಕ್ಟ್ ಎಂದು ಅವನ ಕಣ್ಣನ್ನೇ ನೋಡುತ್ತಾ ಹೇಳಿದ. ಅದು ಆಗ ನಿಮ್ಮಪ್ಪನ ಪ್ರಾಜೆಕ್ಟ್ ಆಗಿತ್ತು, ಬಟ್ ಯಾವಾಗ ನನ್ನ ಕೈ ಸೇರ್ತೋ ಆಗಿನಿಂದ ಅದು ನಂದು ಎಂದು ನಾಚಿಕೆ ಇಲ್ಲದೆ ಹೇಳಿ, ಅದು ಸರಿ, ಪ್ರಾಜೆಕ್ಟ್ ಲೀಕ್ ಆಗಿದೆ ಅಂತ ಗೊತ್ತಾದ ಮೇಲೂ ಯಾಕೆ ಬಂದಿದ್ದೀಯ ಇಲ್ಲಿಗೆ? ಓ, ನಾ ನಾವಂತೂ ಗೆಲ್ಲೋಕ್ಕಾಗಲ್ಲ, ಅಟ್ಲೀಸ್ಟ್ ಯಾರು ಗೆಲ್ತಾರೆ ಅಂತ ನೋಡೋಕೆ ಬಂದ್ಯಾ ಎಂದು ನಕ್ಕು, ಡೌಟೇ ಬೇಡ, ಗೆಲ್ಲೋದು ನಾನೇ, ನೋಡಿ ಖುಷಿಪಡು ಎಂದು ಎದ್ದು ನಿಂತು, ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಎಂದು ಹೇಳಿ ಅವನ ಜಾಗಕ್ಕೆ ತೆರಳಿದ. ಸೆಮಿನಾರ್ ಮುಂದುವರೆದಿತ್ತು. ಸ್ವಲ್ಪ ಜನ ರಾಥೋಡ್ ಕಂಪನಿಯ ಪ್ರೆಸೆಂಟೇಷನ್ ನೋಡಿ ತಾವು ಕೊಟ್ಟರೂ ವೇಸ್ಟ್ ಎಂದು ಭಾವಿಸಿ ಸುಮ್ಮನೆ ಕುಳಿತುಕೊಂಡರು. ಕೆಲವರು ಕೆಲವು ವರ್ಷಗಳಿಂದ ಗೆಲ್ಲುತ್ತಾ ಬಂದಿರುವ ದೇಸಾಯಿ ಕಂಪನಿ ಈ ವರ್ಷನೂ ಗೆಲ್ಲುತ್ತಾರಾ ಎಂಬ ಕ್ಯೂರಿಯಾಸಿಟಿಯಿಂದ ಕುಳಿತಿದ್ದರು. ಅಂತೂ ಕಾದಿರುವ ಕ್ಷಣ ಬಂದಿತ್ತು. Anchor, I like to invite Mister Siddharth Desai from Desai group of company ಎಂದು ಅನೌನ್ಸ್ ಮಾಡಿದಾಗ ಗಂಭೀರವಾಗಿ ಎದ್ದು ನಿಂತ ಸಿದ್ದು ತನ್ನ ಕೋಟ್ ಸರಿ ಮಾಡಿಕೊಂಡು ಸ್ಟೇಜ್ ಮೇಲೆ ಬಂದು ನಿಂತ. ಅವನು ಹಾಗೆ ಬಂದು ನಿಂತಿದ್ದನ್ನು ನೋಡಿ ರಾಥೋಡ್ ಕಂಪನಿಯ ಮಾಲೀಕನಿಗೆ ಗೊಂದಲವಾಯಿತು. ಆದರೂ ತನಗೆ ತಾನೇ ಧೈರ್ಯ ತಂದುಕೊಂಡು, ಉಳಿದಿರೋ ಹದಿನೈದು ಇಪ್ಪತ್ತು ದಿನದಲ್ಲಿ ಯಾವ ಪ್ರಾಜೆಕ್ಟ್ ತಾನೇ ರೆಡಿ ಮಾಡಲು ಸಾಧ್ಯ ಎಂದುಕೊಂಡು ಕುಳಿತನು. ಗಂಭೀರವಾಗಿ ನಡೆದು ಸ್ಟೇಜ್ ಮೇಲೆ ನಿಂತ ಸಿದ್ದು ಸ್ಕ್ರೀನ್ ಮೇಲೆ ಮೂಡಿ ಬರುತ್ತಿದ್ದ ಚಿತ್ರಗಳನ್ನು ನೋಡಿಕೊಂಡು ಎಕ್ಸ್ಪ್ಲೈನ್ ಮಾಡತೊಡಗಿದ. ಅವನ ಕಣ್ಣಲ್ಲಿದ್ದ ಕಾನ್ಫಿಡೆಂಟ್, ಮುಖದಲ್ಲಿ ಇದ್ದ ಗಾಂಭೀರ್ಯ, ಅವನು ಎಕ್ಸ್ಪ್ಲೈನ್ ಮಾಡುವ ರೀತಿ ಎಲ್ಲವನ್ನೂ ನೋಡಿ ಎಷ್ಟೋ ಲೇಡಿ ಬಿಸ್ನೆಸ್ ವುಮೆನ್ಸ್ಗಳು ಅವನಿಗೆ ಫಿದಾ ಆಗಿದ್ದರು. ತಾನು ತಯಾರಿಸಿದ್ದ ಪ್ರಾಜೆಕ್ಟನ್ನು ಎಕ್ಸ್ಪ್ಲೈನ್ ಮಾಡಿ ಬಂದು ತನ್ನ ಸ್ಥಳದಲ್ಲಿ ಕುಳಿತನು. ಅವನ ಸೆಮಿನಾರ್ ನೋಡಿದ ಎಲ್ಲರಿಗೂ ಈಗ ಯಾವ ಕಂಪನಿಗೆ ಈ ಪ್ರಾಜೆಕ್ಟ್ ಹೋಗುತ್ತೆ ಅನ್ನೋ ಗೊಂದಲಕ್ಕೆ ಬಿದ್ದರು. ಯಾಕೆಂದರೆ ಆ ಪ್ರ ಆ ಪ್ರಾಜೆಕ್ಟ್ ಅಷ್ಟೇ ಇದೂ ಸಹ ತುಂಬ ಚೆನ್ನಾಗಿತ್ತು. ಆದರೆ ಸಿದ್ದು ಮಾತ್ರ ಗೆಲುವು ನಮ್ಮದೇ ಎಂದು ನಿರ್ಧಾರ ಮಾಡಿಯಾಗಿತ್ತು. ಯಾಕೆಂದರೆ ಮೊದಲಿನ ಪ್ರಾಜೆಕ್ಟ್ಗಿಂತ ಈ ಪ್ರಾಜೆಕ್ಟನ್ನು ತುಂಬ ವಿಭಿನ್ನವಾಗಿ ಹಾಗೂ ಅದಕ್ಕಿಂತ ಬೆಟರ್ ಆಗಿ ತಯಾರು ಮಾಡಿದ್ದ. ಆಲ್ರೆಡಿ ಉತ್ತಮವಾಗಿರುವ ಪ್ರಾಜೆಕ್ಟನ್ನು ಸೂಕ್ಷ್ಮವಾಗಿ ಗಮನಿಸಿ ಅದರಲ್ಲಿ ಕಾಣುವ ಲೋಪಗಳನ್ನು ಹುಡುಕಿ ಚಿಕ್ಕ ಚಿಕ್ಕ ವಿಷಯವನ್ನು ತಲೆಯಲ್ಲಿ ಇಟ್ಟುಕೊಂಡು ಕೊನೆಗೂ ಅದಕ್ಕಿಂತ ಉತ್ತಮವಾಗಿ ಬರೀ ಇಪ್ಪತ್ತೇ ದಿನದಲ್ಲಿ ತಯಾರು ಮಾಡಿದ್ದ. ಈ ಪ್ರಾಜೆಕ್ಟನ್ನು ಮಾಡಲು ಅದೆಷ್ಟು ದಿನ ನಿದ್ದೆಗೆಟ್ಟಿದ್ದ, ಅದೆಷ್ಟು ದಿನ ಊಟ ತಿಂಡಿ ಬಿಟ್ಟಿದ್ದ ಅನ್ನೋದು ಅವನಿಗಷ್ಟೇ ಗೊತ್ತು. ಅವನ ಪ್ರಾಜೆಕ್ಟ್ ನೋಡಿದ ರಾಥೋಡ್ ಶಾಕ್ನಿಂದ ಕುಳಿತಿದ್ದ. ಇಷ್ಟು ಕಮ್ಮಿ ಸಮಯದಲ್ಲಿ ಇದು ಹೇಗೆ ಸಾಧ್ಯವಾಯಿತು ಅಂತ ಗೊತ್ತಾಗುತ್ತಿರಲಿಲ್ಲ ಅವನಿಗೆ. ಸಿದ್ದು ಅವನ ಕಡೆ ಒಮ್ಮೆ ನೋಡಿ ಒಂಟಿ ಹುಬ್ಬು ಹಾರಿಸಿ ಸಣ್ಣಗೆ ನಕ್ಕು ಸುಮ್ಮನೆ ಕುಳಿತುಕೊಂಡ. ಸ್ಟೇಜ್ ಮೇಲೆ ಬಂದ ಎರಡು ಜಡ್ಜಸ್ಗಳು ಈ ವರ್ಷದ ಪ್ರಾಜೆಕ್ಟ್ನ ಎಂದಿನಂತೆ ದೇಸಾಯಿ ಗ್ರೂಪ್ ಆಫ್ ಕಂಪನಿಗೆ ಹೋಗುತ್ತಿದೆ ಎಂದು ಫಲಿತಾಂಶ ಘೋಷಿಸಿದರು. ಆಗ ಸ್ಟೇಜ್ ಮೇಲೆ ಬಂದು ಅವರಿಗೆ ಹ್ಯಾಂಡ್ಶೇಕ್ ಮಾಡಿ ಧನ್ಯವಾದ ತಿಳಿಸಿ ರಾಥೋಡ್ ಬಳಿಗೆ ಬಂದ ಸಿದ್ದು, ಮೋಸದಿಂದ ಗೆಲ್ಲೋದನ್ನು ಗೆಲುವು ಅನ್ನಲ್ಲ, ಯಾವತ್ತೂ ಸ್ವಂತವಾಗಿ ಗೆಲ್ಲಬೇಕು, ಇನ್ಮೇಲಾದರೂ ಬದಲಾಗು ಅಂತ ಹೇಳ್ತೀನಿ ಅಂದ್ಕೊಂಡಾ? ಛೇ ಛೇ, ನಿನ್ನಂಥ ಯೂಸ್ಲೆಸ್ ಫೆಲೋಗಳಿಗೆ ಏನು ಹೇಳಿದ್ರೂ ಬದಲಾಗೋ ಜಾಯಮಾನ ಅಲ್ಲ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಸೊ ಸುಮ್ಮನೆ ಫಿಲಾಸಫಿ ಹೇಳಿ ಟೈಮ್ ವೇಸ್ಟ್ ಮಾಡೋಕೆ ನನಗಿಷ್ಟ ಇಲ್ಲ. ಇನ್ನು ಮುಂದೆ ಬೇರೆ ಯಾವ ರೀತಿ ಮೋಸ ಮಾಡಿ ಗೆಲ್ಬೋದು ಅನ್ನೋದನ್ನು ಮುಂದಿನ ವರ್ಷ ತನಕ ಥಿಂಕ್ ಮಾಡ್ತಾಯಿರು. ಆ್ಯಂಡ್ ಆಗಲೇ ಹೇಳಿದ್ಯಲ್ಲ ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅಂತ, ಈಗದು ನಿನಗೆ ತುಂಬ ಚೆನ್ನಾಗಿ ಅನ್ವಯಿಸುತ್ತೆ. ಬರಲಾ? ನಮ್ಮಪ್ಪ ಕಾಯ್ತಾ ಇರ್ತಾರೆ, ಅವ್ರಿಗೆ ವಿಷಯ ತಿಳಿಸಿ ಪಾರ್ಟಿ ಮಾಡಬೇಕು ಎಂದು ಅವನಿಗೆ ಉರಿಸುವ ಹಾಗೆ ಹೇಳಿ ನಕ್ಕು ಕೂಲಿಂಗ್ ಗ್ಲಾಸ್ ಕಣ್ಣಿಗೆ ಏರಿಸಿಕೊಂಡು ಹೋಗಿದ್ದ ಸಿದ್ದು. ಅವನು ಹೋದತ್ತಲೇ ನೋಡುತ್ತಾ ಕೋಪ ಮತ್ತು ಫ್ರಸ್ಟ್ರೇಷನ್ನಿಂದ ಕಾಲು ನೆಲಕ್ಕೆ ಅಪ್ಪಳಿಸಿ ಹೊರಟು ಹೋಗುತ್ತಾನೆ. ಮಗ ಗೆದ್ದಿರುವ ವಿಷಯ ಕೇಳಿ ಶಂಕರ್ ಅವರ ಖುಷಿಗೆ ಪಾರವೇ ಇರಲಿಲ್ಲ. ಪ್ರಾಜೆಕ್ಟ್ ಕೈ ತಪ್ಪಿ ಹೋಯಿತು ಎಂದು ಹತಾಶೆಯಲ್ಲಿ ಇದ್ದವರಿಗೆ ಸಿದ್ದು ಇಪ್ಪತ್ತೇ ದಿನದಲ್ಲಿ ಮತ್ತೆ ಹೊಸದಾಗಿ ಶುರು ಮಾಡೋಣ ಎಂದು ಹೇಳಿದಾಗಲೂ ಅಷ್ಟರಲ್ಲಿ ಪ್ರಾಜೆಕ್ಟ್ ಮುಗಿಯುತ್ತದೆ ಎಂದು ನಂಬಿಕೆ ಬರ ಬಂದಿರಲಿಲ್ಲ. ಬಟ್ ಮಗ ಹಗಲು ರಾತ್ರಿ ಶ್ರಮವಹಿಸಿ ಸಕ್ಸಸ್ ತಂದಿರುವುದು ನಿಜಕ್ಕೂ ಅವರ ಕಾಲನ್ನು ನೆಲದ ಮೇಲೆ ನಿಲ್ಲದ ಹಾಗೆ ಮಾಡಿತ್ತು. ಅದೇ ಖುಷಿಯಲ್ಲಿ ಅಂದೇ ಒಂದು ಸಕ್ಸಸ್ ಪಾರ್ಟಿಯನ್ನು ಅರೇಂಜ್ ಮಾಡಿ ಮೀಡಿಯಾದವರನ್ನು ಸಹ ಕರೆಸಲು ಆಜ್ಞೆ ಮಾಡಿದರು.
ಸಂಜೆಗೆ ಪಾರ್ಟಿ ಎಲ್ಲ ರೆಡಿಯಾಗಿತ್ತು. ಅವರ ಪ್ರತಿಯೊಂದು ಸ್ಟಾಫ್ಗಳಿಂದ ಹಿಡಿದು ಅವರ ಪಾರ್ಟ್ನರ್ಸ್, ಫ್ರೆಂಡ್ಸ್, ಫ್ಯಾಮಿಲಿ, ಮೀಡಿಯಾ ಎಂದು ಎಲ್ಲರನ್ನೂ ಕರೆಸಿದ್ದರು. ಹಾಗೆ ಎಲ್ಲರ ಮುಂದೆ ಸಿದ್ದುವನ್ನು ಹೊಗಳಿ ನನ್ನ ಮಗ ಎಂದು ಹೆಮ್ಮೆಯಿಂದ ಬೀಗಿದರು. ಅವರಿಗೆ ಎಷ್ಟು ಸಂತೋಷವಾಗಿದೆ ಎನ್ನುವುದು ಅವರ ಮುಖದ ಮೇಲೆ ಇದ್ದ ಆ ದೊಡ್ಡ ನಗುವೇ ಹೇಳುತ್ತಿತ್ತು. ಮೀಡಿಯಾದವರ ಮುಂದೆ ಬಂದವರು, ಇವತ್ತಿನ ನನ್ನ ಖುಷಿಗೆ ಹಾಗೂ ಈ ಸಕ್ಸಸ್ಗೆ ನನ್ನ ಮಗ ಸಿದ್ದುನೇ ಕಾರಣ. ನನ್ನ ನಂತರ ಈ ದೇಸಾಯಿ ಸಾಮ್ರಾಜ್ಯವನ್ನು ಮುಂದೆ ನಡೆಸಿಕೊಂಡು ಹೋಗೋ ಎಲ್ಲ ಅರ್ಹತೆಯು ನನ್ನ ಮಗನಿಗಿದೆ. ನಾನು ಕಷ್ಟಪಟ್ಟು ಬೆಳೆಸಿದ ಕಂಪನಿಯನ್ನು ಇನ್ನೂ ಉತ್ತಮ ಮಟ್ಟಕ್ಕೆ ತೆಗೆದುಕೊಂಡು ಹೋಗೋ ಸಾಮರ್ಥ್ಯ ಸಿದ್ದುಗೆ ಇದೆ. ಹಾಗಾಗಿ ಇವತ್ತಿನಿಂದ ನನ್ನ ಮಗನನ್ನು ಅಫಿಷಿಯಲ್ಲಾಗಿ ಸಿ ಇ ಒ ಆಗಿ ಪ್ರಮೋಟ್ ಮಾಡ್ತಾ ಇದ್ದೀನಿ ಎಂದು ಹೆಮ್ಮೆಯಿಂದ ಘೋಷಿಸುತ್ತಾರೆ. ಹಾಗೆ ಈ ಸಕ್ಸಸ್ಗೆ ಮುಖ್ಯ ಕಾರಣರಾದ ನೀವುಗಳಿಗೆ ಎಂದು ಎಂಪ್ಲಾಯೀಸ್ ಕಡೆ ಕೈ ತೋರಿಸಿ, ನಿಮ್ಮೆಲ್ಲರಿಗೂ ಶೇಕಡ ಹತ್ತು ಪರ್ಸೆಂಟಷ್ಟು ನಿಮ್ಮಗಳ ಸ್ಯಾಲ್ರಿಯನ್ನು ಜಾಸ್ತಿ ಮಾಡುವ ಮೂಲಕ ನನ್ನ ಖುಷಿಯನ್ನು ವ್ಯಕ್ತಪಡಿಸುತ್ತಿದ್ದೀನಿ ಆ್ಯಂಡ್ ಎಂಜಾಯ್ the party ಎಂದು ಎಲ್ಲರ ಸಂಬಳವನ್ನು ಹೆಚ್ಚು ಮಾಡುವ ಮೂಲಕ ಎಲ್ಲರಿಗೂ ಖುಷಿ ಕೊಟ್ಟಿದ್ದರು ಶಂಕರ್ ದೇಸಾಯಿಯವರು. ಮುಂದುವರಿಯುವುದು.